ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡಿರಿ, ಇವತ್ತು ನಾವು ಕುಬ್ಸದ ಕಾರ್ಯಕ್ರಮ ಮಾಡಾಕ್ತಿದ್ದೀವಿ. ನಮ್ಮ ತಮ್ಮನ ಹೆಂಡತಿದ ಕುಬ್ಸೈತಿ, ಅದಕ್ಕೆ ಏನೇನು ಅಡುಗೆ ಮಾಡಾಕ್ತಿದ್ದೀವಿ ಅಂತ ಹೇಳಿ ನೋಡ್ಕೊಂಡು ಬರ್ನು ಬರ್ರಿ. ನೋಡಿರಿ, ಒಲೆ ಮ್ಯಾಗ ನಾವು ಒಂದು ಗಡಿಗೆ ಇಟ್ಕೊಂಡಿವು. ಅದಕ್ಕೆ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕೊಳಕ್ತಿದ್ದೀವಿ. ಎಣ್ಣೆ ಹಾಕೊಂಡಿದ್ದಾದ್ಮ್ಯಾಗ ಅದಕ್ಕೆ ಸಾಸ್ವೆ ಹಾಕೊಳಕ್ತಿದ್ದೀವಿ. ನೋಡಿರಿ, ಎಷ್ಟು ಹಾಕೋದಂತ ಹೇಳಿ. ಸಾಸ್ವೆ ಹಾಕೊಂಡ ಆದ್ಮ್ಯಾಗ ಇದಕ್ಕೆ ಜೀರಿಗೆ ಹಾಕೋದ್ರಿ. ಸಾಸ್ವೆ ಎಷ್ಟು ಹಾಕೋತೀವೋ ಅಷ್ಟು ಜೀರಿಗೆ ಹಾಕೋದು. ಜೀರಿಗೆ ಹಾಕೊಂಡಿದ್ದಾದ್ಮ್ಯಾಗ ನೋಡಿರಿ, ಇದಕ್ಕೆ ಕರಿಬೇವು ಹಾಕೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಇದಕ್ಕೆ ಕರಿಬೇವು ಹಾಕೋದು. ಕರಿಬೇವು ಹಾಕಿದಾದ್ಮ್ಯಾಗ ನೋಡಿರಿ, ನಾವೇನು ಕುಟ್ಟಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿ ಪೇಸ್ಟ ಇದಕ್ಕೆ ಸಾಂಬಾರ್ದಾಗ ಹಾಕೋದ್ರಿ. ಸಾಂಬಾರ್ದಾಗ ಹಾಕೊಂಡಿದ್ದಾದ್ಮ್ಯಾಗ ನೋಡಿರಿ, ಎಷ್ಟು ಟೊಮೆಟೊ ಹೋಳು ಇಟ್ಕೊಂಡಾರ ನಮ್ಮಲ್ಲಿ. ಅದ್ರಾಗೇನು ಅರ್ಧ ಟೊಮೆಟೊ ಇದಕ್ಕೆ ಹಾಕಾಕತ್ತಾರೆ. ಹಾಕೊಂಡ ನೋಡಿರಿ, ಚೆನ್ನಾಗಿ ಎಲ್ಲ ತಿರ್ವಾಡ್ಕೊಂಡು ತೊಗೋಬೇಕು. ನೋಡಿರಿ, ಚೆನ್ನಾಗಿ ಎಲ್ಲ ತಿರ್ವಾಡ್ಕೊಂಡಿದ್ದು ಆದ್ಮ್ಯಾಗ ಇದಕ್ಕೆ ಇದು ನೋಡಿರಿ, ಸ್ವಲ್ಪ ಟೊಮೆಟೊ ಎಲ್ಲ ಮೆತ್ತಗಾದಂಗೆ ಆಗಬೇಕು. ಟೊಮೆಟೊ ಮೆತ್ತಗ ಆದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳಕತ್ತಾರೆ ನೋಡಿರಿ. ಚಿಲ್ಲಿ ಪೌಡ್ರ್ ನಿಮ್ಗೆ ಎಷ್ಟು ಖಾರ ಬೇಕು ಅದಕ್ಕೆ ನೋಡಿ ಅವ ಹಾಕೋಬೇಕು. ಚಿಲ್ಲಿ ಪೌಡ್ರ್ ಹಾಕೊಂಡಿದ್ದಾದ್ಮ್ಯಾಗ ಒಂದು 2 ಚಮಚ, 2ರಿಂದ 3 ಚಮಚ ಅರ್ಶಿಣ ಪುಡಿ ಹಾಕೋದ್ರಿ. ಅರ್ಶಿಣ ಪುಡಿ ಹಾಕೊಂಡ್ಮ್ಯಾಗ ನೋಡಿರಿ, ಮತ್ತು ಖಾರದ ಪುಡಿ ಹಾಕೊಳಕತ್ತಾರು, ಖಾರ ಹಾಕೊಳಕತ್ತಾರು. ಎಷ್ಟು ಬೇಕಷ್ಟು ನಿಮ್ಗೆ ಎಷ್ಟು ಮಾಡೋರು ಇರ್ತೀರಿ ಅದನ್ನು ನೋಡ್ಕೊಂಡು ಸಾರಿಗೆ ಖಾರ ಹಾಕೋಬೇಕ್ರಿ. ಖಾರ ಹಾಕೊಂಡಿದ್ದು ಆದ್ಮ್ಯಾಗ ಅದಕ್ಕೆ ನೋಡಿರಿ, ಅದಕ್ಕೆ ಅದೇನು ಹೇಳಿ ಮಾಡಿಟ್ಟಿರ್ತಾರಲ್ಲ ಮಸಾಲೆ, ಅದನ್ನೆಲ್ಲ ಹಾಕಿರು. ಹಾಕಿ ಈಗ ಅದಕ್ಕೆ ಬ್ಯಾಳೆ ಹಿಟ್ಟು ಹಾಕಾಕತ್ತಾರೆ. ಬ್ಯಾಳೆ ಅದಂದ್ರೆ ಕಡಲೆಬೇಳೆ ಹಿಟ್ಟು ಹಾಕಾಕತ್ತಾರೆ. ಸಾರ ಕಡಲೆಬೇಳೆ ಹಿಟ್ಟಿಂದ ಮಾಡೋರು ಅದಾರು, ಅದಕ್ಕೋಸ್ಕರ ಕಡಲೆ ಹಿಟ್ಟು ಹಾಕಾಕತ್ತಾರೆ ನೋಡಿರಿ. ಕಡಲೆ ಹಿಟ್ಟು ಹಾಕೊಂಡ ಚೆನ್ನಾಗಿ ತಿರ್ವಾಡ್ ತೊಗೋಬೇಕ್ರಿ. ಎಣ್ಣೆಗೆ ಚೆನ್ನಾಗಿ ತಿರ್ವಾಡ್ಕೊಂಡು ತೊಗೊಂಡಿವಂದ್ರೆ ಸಾರು ನಮ್ದು ಚಲೋ ಆಗ್ತೈತೆ ಅಂತ ಹೇಳಿ ನೋಡಿರಿ. ಅದಾದ್ಮ್ಯಾಗ ಏನು ಕಾಶ್ ಇಟ್ಕೊಂಡಿರ್ತಾರಲ್ಲ ನೀರು, ಅದನ್ನೆಲ್ಲ ಅದು ಗಡಿಗೆಗೆ ಹಾಕೋಕತ್ತಾರೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದಾಗ ಹಿಂಗೆ ಮಾಡ್ತಾರೆ ಏನ್ರಿ ಕಾರ್ಯಕ್ರಮ ಇತ್ತಂದ್ರೆ. ನೋಡಿರಿ, ಎಷ್ಟು ಬೇಕಷ್ಟು ಹಾಕೊಳಕತ್ತಾರು. ಇದು ಇಷ್ಟ ಸಾಲುದಿಲ್ಲ ಅಂತ ಹೇಳಿ ಹಂಗೆ ಮತ್ತೊಂದು ಸ್ವಲ್ಪ ನೀರು ಹಾಕೊಂಡು ಮತ್ತು ಎಕ್ಸ್ಟ್ರಾ ಮಾಡ್ಕೋತಾರೆ ಸಾರ.
ನೋಡ್ರಿ. ಇದಕ್ಕೆ ನೋಡ್ರಿ ಹುಂಚಿಕಾಯಿ ನೀರು ಹಾಕೊಳಕತ್ತಾರ. ಹುಣಸೆ ಹಣ್ಣು ಏನು ನೆನೆಸಿಟ್ಕೊಂಡಿರ್ತಾರಲ್ಲ, ಇದಕ್ಕೆ ನಮ್ಮಲ್ಲಿ ಹುಂಚಿಕಾಯಿ ಅಂತಾರು. ಹುಣಸೆ ಹಣ್ಣಿನ ಸ್ವಲ್ಪ ನೀರು ರಸ ಹಾಕೋಬೇಕ್ರಿ ಇದಕ್ಕೆ. ರಸ ಏನು ನೋಡ್ರಿ ಏಟ್ ಹಾಕೊಳಕತ್ತಾರ ಅಂತ ಹೇಳಿ. ಇಷ್ಟು ಹಾಕೊಂಡಿದ್ದಾದ್ಮ್ಯಾಗ ನೋಡ್ರಿ ಕೊತ್ತಂಬರಿ ಹಾಕಾಕತ್ತಾರ ಇದಕ್ಕೆ. ಕೊತ್ತಂಬರಿ ಹಾಕಿ ಈಗ ನೋಡ್ರಿ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರು. ಉಪ್ಪು ಹಾಕೊಂಡಿದ್ದಾದ್ಮ್ಯಾಗ ನೋಡ್ರಿ ಉಪ್ಪು ಹಾಕೊಂಡಿದ್ದು ಮುಗಿದ ತಕ್ಷಣ ನೋಡ್ರಿ ಇಲ್ಲೆಲ್ಲ ಇಟ್ಕೊಂಡಾರ ಹೆಂಗೆ ಸಾಮಾನುಗಳ. ನಮ್ಮ ಉತ್ತರ ಕರ್ನಾಟಕ ಒಳಗೆಲ್ಲ ಹಿಂಗೆ ರೀ. ಉಪ್ಪು ಹಾಕೊಂಡಿದ್ದ ತಕ್ಷಣ ಇನ್ನು ಇದು ಸಾರು ಇಷ್ಟ ಸಾಲುದಿಲ್ಲ ಅಂತ ಹೇಳಿ ಮತ್ತೊಂದು ಸ್ವಲ್ಪ ನೀರು ಇದಕ್ಕೆ ಆ್ಯಡ್ ಮಾಡಾಕ್ತಾರೆ ನೋಡ್ರಿ. ಅಂದ್ರೆ ಒಂದು ಸ್ವಲ್ಪ ಮಂದಿ ಜಾಸ್ತಿ ಬರೋರ್ದಾರ ಅಂತ ಹೇಳಿ ಜಾಸ್ತಿ ಜರ ನೀರು ಆ್ಯಡ್ ಮಾಡ್ಕೊಂಡ್ರಿ ಈ ಸಾರಿಗೆ ಸಾಂಬಾರಿಗೆ. ಇದಾದ್ಮ್ಯಾಗ ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಾಕತ್ತಾರ ನೋಡ್ರಿ. ನಮ್ಮ ಕಡೆ ಎಲ್ಲ ಒಂದು ಸ್ವಲ್ಪ ಸಾರಿಗೆ ಪಲ್ಯಕಾಯಿ ಎಲ್ಲ ಜರ ಬೆಲ್ಲ ಯೂಸ್ ಮಾಡ್ತಾರೆ ನೋಡ್ರಿ. ಜರ ಸಾಂಬಾರು ಪೌಡ್ರ್ ಹಾಕೊಳಕ್ತಾರು. ಇದನ್ನು ಮರ್ತೀರ ಆಗ ಹಾಕೋದಂತ ಹೇಳಿ ಈಗ ಸಾಂಬಾರ್ದಾಗ ಹಾಕೊಳಕ್ತಾರೆ ನೋಡ್ರಿ. ಇದನ್ನೆಲ್ಲ ಹಾಕಿ ತಿರ್ವಾಡಿ ತೊಗೊಂಡ್ರೆ ನೋಡ್ರಿ. ಈಗ ನಮ್ದು ಸಾಂಬಾರು ರೆಡಿ ಆಗಾಕತ್ತೈತಿ. ಇದನ್ನು ಚಂದಂಗಿ ಎಲ್ಲಿ ಇದನ್ನು ಬಿಡಲ್ದ ಹೊತ್ತೈತೈತೆ ಹೇಳಿ ಚೆನ್ನಾಗಿ ತಿರ್ವಾಡಿ ತೊಗೋಬೇಕ್ರಿ. ಬ್ಯಾಳಿ ಹಿಟ್ಟೆಲ್ಲ ಎಲ್ಲ ಕಡೆ ತಿರ್ವಾಡಿ ಚೆನ್ನಾಗಿ ತೊಗೊಂಡ್ರೆ ಅಷ್ಟೇ ಇದಾಗ್ತೈತ್ರಿ, ಇಲ್ಲಾಂದ್ರೆ ಕೆಳಗೆಲ್ಲ ಇದನ್ನ ಆಗ್ತೈತಿ ನೋಡ್ರಿ. ನಮ್ಮ ಸಾರ ಹೆಂಗೆ ಕಾಣ್ತೈತೆ ಅಂತ ಹೇಳಿ ನಿಮ್ಮ ಕಡೆ ಎಲ್ಲ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನೋಡ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ತೊಗೊಂಡ್ರೆ ಅದಕ್ಕೆ ಇದನ್ನು ಪೂರ್ತಿ ಒಂದು ಗಡ್ಗಿನ ತುಂಬಿಸ್ರು. ಗಡ್ಗೆ ತುಂಬಿಸಾದ್ಮ್ಯಾಗ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೊಂಡು ತೊಗೊಂಡ್ರೆ ನೋಡ್ರಿ. ಯಾಕಂದ್ರೆ ಈಗ ನೀರು ಜಾಸ್ತಿ ಹಾಕೊಂಡಾರ ಅನ್ನಂತಲೇ ಅದಕ್ಕೆ ಮತ್ತೊಂದು ಸ್ವಲ್ಪ ಖಾರ ಹಾಕೊಂಡ ಎಲ್ಲ ರೆಡಿ ಮಾಡ್ಕೊಂಡ. ಈಗ ನೋಡ್ರಿ ನಮ್ಮ ಸಾರ ಹೆಂಗೆ ಕಾಣಕತ್ತೈತಿ. ಅದೆಲ್ಲ ಮುಗಿದ್ಮ್ಯಾಗ ನೋಡ್ರಿ ಇದು ಹುಗ್ಗಿ ಎಲ್ಲ ಈಗ ಕುದಿಸಿ ಇಟ್ಕೊಂಡಾರು. ಕುದಿಸಿ ಇಟ್ಕೊಂಡ್ಮ್ಯಾಗ ಹೆಂಗೆ ಕಾಣಕತ್ತೈತಿ ನೋಡ್ರಿ. ಈಗ ನೋಡ್ರಿ ಇದನ್ನೊಮ್ಮೆ ಚಂದಂಗಿ ಎಲ್ಲ ತಿರ್ವಾಡಿ ತೊಗೋಬೇಕು ನೋಡ್ರಿ. ಹೆಂಗೆ ಇದು ಮಾಡಾಕ್ತಾರಂತ ಹೇಳಿ ಅದೆಲ್ಲ ಚೆನ್ನಾಗಿ ಕುದಿರ್ತೈತಿ. ಕುದ್ದಾದ್ಮ್ಯಾಗು ನೋಡ್ರಿ ಈ ಹುಟ್ಲೆ ಇದಕ್ಕೆ ನಮ್ಮಲ್ಲಿ ಹುಟ್ಟು ಅತ್ತಾರು ಏನು ತಿರುವಾಡಕತ್ತಾರಲ್ಲ ಅದಕ್ಕೆ ಆ ಹುಟ್ಟಲೆ ಚಂದಂಗೆ ಆ ಕಡೆ ಈ ಕಡೆ ಎಲ್ಲಿ ಇದನ್ನ ಆಗಲ್ದಂಗೆ ತಿರ್ವಾಡಕತ್ತಾರೆ. ತಿರ್ವಾಡ ಆದ್ಮ್ಯಾಗ ನೋಡ್ರಿ ಇನ್ನು ಹೆಂಗೆ ತಿರ್ವಾಡತ್ತಾರೋ. ಇದನ್ನಿಲ್ಲಂದ್ರೂ ಒಂದು 10 ನಿಮಿಷದಿಂದ ಹಿಂಗೆ ತಿರುವಿ ಎಲ್ಲ ತೊಗೋಬೇಕ್ರಿ. ಅಂದ್ರೆ ಇದು ಹುಗ್ಗಿ ಚಲೋ ಆಗ್ತೈತಿ. ಇದಕ್ಕೆ ನೋಡ್ರಿ ಒಂದು ಸ್ವಲ್ಪ ಉಪ್ಪು ಹಾಕಿರು. ಎಷ್ಟು ಬೇಕಷ್ಟು ರುಚಿಗೆ ನೋಡ್ಕೊಂಡ ನಾವು ಉಪ್ಪು ಹಾಕೋಬೇಕು. ಇದು ನೋಡ್ರಿ ಹುಗ್ಗಿದು ಏನೇನು ಮಸಾಲೆ ಇರ್ತದಲ್ಲ, ಗೋಡಂಬಿ, ಬಾದಾಮಿ, ಗೋಡಂಬಿ ಮತ್ತು ಬಾದಾಮ, ಏಲಕ್ಕಿ ಪುಡಿ, ಎಲ್ಲ ಮಸಾಲೆ ಏನು ಇರ್ತೈತಲ್ಲ ಎಲ್ಲ ಹಾಕಿ ತೊಗೊಂಡ್ರು. ಹಾಕಿ ತೊಗೊಂಡಾದ್ಮ್ಯಾಗ ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ಬಿದ್ದಿತ್ತು ಅಂತ ಹೇಳಿ ಸಕ್ಕರೆನೂ ಆ್ಯಡ್ ಮಾಡ್ಕೊಳಕತ್ತಾರೆ ನೋಡ್ರಿ. ಇದು 5 ಕಿಲೋ ಐತ್ರಿ. 5 ಕಿಲೋದು ಏನು ಮಾಡಿರು ಅದಕ್ಕೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳಕತ್ತಾರು. ಸಕ್ಕರೆ ಆ್ಯಡ್ ಮಾಡ್ಕೊಂಡ ಇದನ್ನು ನೋಡ್ರಿ ಆ್ಯಡ್ ಮಾಡ್ಕೊಂಡಿದ್ದಾದ್ಮ್ಯಾಗ ಎಲ್ಲ ಚೆನ್ನಾಗಿ ತಿರುವಾಡಿ ತೊಗೋಬೇಕು. ಇದೆಲ್ಲ ಸಕ್ಕರೆ ಕರಗಬೇಕ್ರಲ್ಲ, ಈಗ ಅದನ್ನು ಚೆನ್ನಾಗಿ ಕರಗಿಸಿ ತೊಗೊಳಕ್ತಾರೆ ನೋಡ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ಹಿಂಗೆ ಮಾಡ್ತಾರೆ ನೋಡ್ರಿ. ಮತ್ತು ಸ್ವಲ್ಪ ಸಕ್ಕರೆ ಕಡಿಮೆ ಬಿತ್ತು ಇದಕ್ಕೆ ಹೇಳಿ ಮತ್ತೊಂದು ಸ್ವಲ್ಪ ಹಾಕೊಳಕತ್ತಾರೆ ಈಗ. ಅದು ಕರಗಿದ್ದಾದ್ಮ್ಯಾಗ ನೋಡ್ರಿ ಈಗ ಮತ್ತೆಲ್ಲ ಚೆನ್ನಾಗಿ ತಿರುವಾಡಾಕ್ತಾರೆ. ಇದೆಲ್ಲ ಆದ್ಮ್ಯಾಗ ನಮ್ಮ ಹುಗ್ಗಿ ರೆಡಿ ಆಗ್ತೈತ್ರಿ ಈಗ. ಇದಕ್ಕೆ ಎಷ್ಟು ತಿರುವಾಡ್ರು ಕಡಿಮೆ ರೀ ಹಿಂಗೆ. ನೋಡ್ರಿ ಇದಕ್ಕೆ ಇನ್ನೂ ಏನೇನು ಮಸಾಲೆ ಬೇಕು ಎಕ್ಸ್ಟ್ರಾ ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ಆ್ಯಡ್ ಮಾಡ್ಕೋಬೋದು ರೀ. ಮನುಕ ಇದೆಲ್ಲ ಇದ್ರಾಗೇನು ನಾವು ಹಾಕಿಲ್ಲ ನೋಡ್ರಿ. ಇದು ಇಲ್ಲೇ ಮುಗೀತು. ಈಗ ನೋಡ್ರಿ ನಮ್ಮ ಕಡೆ ಬದ್ನಿಕಾಯಿ ಒಣಗಿ ಹೆಂಗೆ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ. ಈಗ ನೋಡ್ರಿ ಬದ್ನಿಕಾಯಿ ಪಲ್ಯ ಮಾಡ್ಕೋಬೇಕಂದ್ರೆ ಒಂದು ಕಡಾವಂಗಿ ಇಟ್ಕೋಬೇಕು. ಕಡಾವಂಗಿಗೆ ನೋಡ್ರಿ ಸಾಸ್ವೆ ಹಾಕ್ಕೊಳತ್ತಾರು. ಇದು ಕಾರ್ಯಕ್ರಮಕ್ಕೆ ಮಾಡ್ಕೊಳಕತ್ತಾರೆ ಬದ್ನಿಕಾಯಿ ಒಣಗಿ. ಅನಂತಲೇ ಒಂದು ಸ್ವಲ್ಪ ಜಾಸ್ತಿ ಮಾಡತ್ತಾರು. ಈಗ ನೋಡ್ರಿ ಜೀರಿಗೆ ಹಾಕಿರು. ಜೀರಿಗೆ ಆದ್ಮ್ಯಾಗ ಕರಿಬೇವು ಹಾಕಾಕತ್ತಾರು. ಕರಿಬೇವು ಹಾಕಿದ್ಮ್ಯಾಗ ನೋಡ್ರಿ ಇದು ಉಳ್ಳಾಗಡ್ಡಿ ಏನು ಉದ್ದುದ್ದು ಹೋಳಿ ಇಟ್ಕೊಂಡಿರ್ತಾರೋ ಆ ಉಳ್ಳಾಗಡ್ಡಿ ಎಲ್ಲ ಹಾಕೊಂಡ್ರು. ಹಾಕೊಂಡಿದ್ದಾದ್ಮ್ಯಾಗ ಇದು ನೋಡ್ರಿ ಎಲ್ಲ ಚೆನ್ನಾಗಿ ತಿರುವಾಡಿ ತೊಗೋತಾರು. ಚೆನ್ನಾಗಿ ತಿರುವಾಡಿ ಜರ ಒಂದು ಸ್ವಲ್ಪ ಮೆತ್ತಗಾಗಬೇಕ್ರಿ ಉಳ್ಳಾಗಡ್ಡಿ.
ನೋಡ್ರಿ, ಇವಾಗ ಕೆಳಗೆ ಉರಿ ಹೆಂಗೆ ಚಾಲು ಐತಿ. ಒಲೆ ಮ್ಯಾಗ ನಾವು ನಮ್ಮಲ್ಲಿ ಎಲ್ಲ ಕಾರ್ಯಕ್ರಮ ಇದ್ರೆ ಎಲ್ಲ ಒಲೆ ಮ್ಯಾಗ ಮಾಡ್ತಾರೆ ಅಡ್ಗೆ. ಒಲೆ ಮ್ಯಾಗಿಂದ ಮಾಡಿದ ಅಡ್ಗೆ ಟೇಸ್ಟ ಬೇರೆ ಇರ್ತೈತೆ ರೀ. ಆನಂತಲೇ ನಮ್ಮಲ್ಲಿ ಕಾರ್ಯಕ್ರಮದಾಗೆಲ್ಲ ಅಡ್ಗೆ ಒಲೆ ಮ್ಯಾಗ ಮಾಡ್ತಾರೆ. ನೋಡಿರಿ, ಇದನ್ನು ಹುರ್ಕೊಂಡಿದ್ದಾದ್ಮ್ಯಾಗ ಇವೆಲ್ಲ ಹುರಿದವು. ಈಗ ಇದಕ್ಕೆ ಏನು ಟೊಮೆಟೊ ಹಾಕೋದ್ರಿ. ಮೂರು ಟೊಮೆಟೊ ಹುಳಿದ್ರು, ಆ ಮೂರು ಟೊಮೆಟೊ ಹಾಕೊಂಡೀವಿ ನೋಡ್ರಿ ಇದಕ್ಕೆ. ಮೂರು ಇಲ್ರಿ, ಎರಡು ಹುಳಿದ್ರು, ಎರಡು ಹಾಕೊಂಡ ಹುರ್ಕೊಕತ್ತೀವಿ ನೋಡ್ರಿ. ಇದು ಟೊಮೆಟೊನು ಒಂದು ಸ್ವಲ್ಪ ಮೆತ್ತಗಾಗ್ಬೇಕ್ರಿ. ಇದಕ್ಕೆ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಬಿದ್ದಿತ್ತ, ಎಣ್ಣೆ ಹಾಕೊಂಡ್ರು ಮ್ಯಾಗ ಹಾಕೊಂಡು ಚೆನ್ನಾಗಿ ತಿರ್ವಾಡಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕೊಳಕತ್ತಾರೆ. ಕಲರ್ ಬರೋ ಸಂಬಂಧ ಬೆಲ್ಲ ಹಾಕ್ತಾರೆ. ಮತ್ತು ಹಿಂದಿಗಡೆ ಟೇಸ್ಟು ಇರ್ತೈತೆ ರೀ ಸ್ವೀಟ್ ಸ್ವಲ್ಪ. ನಮ್ಮ ಕಡೆ ಕರ್ನಾಟಕ ಸೈಡ್ ಹಿಂಗೆ ಮಾಡ್ತಾರೆ. ಇದಕ್ಕೆ ನೋಡ್ರಿ, ಈಗ ಖಾರದ ಪುಡಿ ಹಾಕೊಳಕತ್ತಿದೀವಿ. ಖಾರದ ಪುಡಿ ಹಾಕೊಂಡ್ಮ್ಯಾಗ ಸ್ವಲ್ಪ ಸಾಂಬಾರು ಪುಡಿ ಹಾಕೊಂಡೀವಿ ರೀ. ಟೇಸ್ಟ್ ಇರ್ಲತ್ತ ಒಂದು ಸ್ವಲ್ಪ ಹಾಕೊಂಡಾರಿ. ಇದೆಲ್ಲ ಹಾಕೊಂಡ ಒಂದು ಸ್ವಲ್ಪ ತಿರ್ವ್ಯಾಡಿ ತೊಗೋಬೇಕ್ರಿ. ತಿರ್ವ್ಯಾಡಿದಾದ್ಮ್ಯಾಗ ನೋಡ್ರಿ, ಖಾರ ಹಾಕಕತ್ತಾರೆ ಇನ್ನೊಂದು ಸ್ವಲ್ಪ. ಒಮ್ಮೆ ಭಾಳ ಮಾಡೋದಾದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತ್ರಿ, ಹಂಗೆ ಕಡಿಮೆ ಬೀಳ್ತೈತಿ. ಅನಂತಲೇ ನೋಡ್ಕೊಂಡು ಮತ್ತೆ ಹಾಕೋತಾರೆ. ಈಗ ನೋಡ್ರಿ, ಬದ್ನಿಕಾಯಿ ಏನು ಹೋಳಿ ಇಟ್ಟ ನೀರಾಗ ಬಿಟ್ಟಿರ್ತಾರೆ, ಅದನ್ನು ಬದ್ನಿಕಾಯಿ ಹಾಕೊಳಕತ್ತಾರೆ. ನೋಡ್ರಿ, ಇದು 2 ಕಿಲೋ ಬದ್ನಿಕಾಯಿದ ಪಲ್ಯ ಐತ್ರಿ. ನೋಡ್ರಿ, 2 ಕಿಲೋ ಹೋಳ್ಕೊಂಡಿದ್ರು. ಹೋಳ್ಕೊಂಡಿದ್ದಾದ್ಮ್ಯಾಗ ಎಲ್ಲ ಕಡಾವಂಗಿಗೆ ಹಾಕೊಂಡ್ರು. ಈಗ ನೋಡ್ರಿ, ಎಲ್ಲ ತಿರ್ವಾಡ್ಕೋಬೇಕು, ಕೆಳಗಿನ ಮ್ಯಾಗ ಮಾಡಬೇಕು. ಒಂದು ಸ್ವಲ್ಪ ಸಾಂದಾಗೈತಿ ಪಾತ್ರೆ. ಇನ್ನೊಂದು ಸ್ವಲ್ಪ ದೊಡ್ಡದು ಬುಟ್ಟಿ ಅದು ಏನರ ಇದ್ದರೆ ಇಟ್ಕೊಂಡಿದ್ರೆ ಚಲೋ ಐತ್ರಿ. ಎಲ್ಲಾಗಿತ್ತನ್ನಂತಲೇ ಇದನ್ನ ಇಟ್ಕೊಂಡಿದ್ರು ನೋಡ್ರಿ.
ಈಗ ನೋಡ್ರಿ, ನಮ್ಮ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಹೆಂಗೆ ಕಾಣಕತ್ತೈತಿ ಅಂತ ನೋಡ್ರಿ. ಇದಾದ್ಮ್ಯಾಗ ನಾವು ಮೊಳಕೆ ಕಾಳ್ದ ಪಲ್ಯ ಮಾಡಾಕ್ತಿದ್ವು ನೋಡ್ರಿ. ಮೊಳಕೆ ಕಾಳೆಲ್ಲ ತೊಳೆದಿಟ್ಕೊಂಡರು. ಅದಕ್ಕೆ ನೋಡ್ರಿ, ಒಲೆ ಮ್ಯಾಗ ಒಂದು ಬುಟ್ಟಿ ಇಟ್ಕೊಂಡರು. ಆ ಬುಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕೊಂಡಾರ, 2ರಿಂದ 1-3 ಚಮಚ ಎಣ್ಣೆ ಹಾಕೊಂಡ. ಅದಕ್ಕೆ ನೋಡ್ರಿ, ಈಗ ಎಣ್ಣೆ ಒಂದು ಸ್ವಲ್ಪ ಕಾದ್ಮ್ಯಾಗ ಜೀರಿಗೆ ಸಾಸ್ವೆ ಹಾಕೊಳಕತ್ತಾರೆ. ಸಾಸ್ವೆ ಹಾಕೊಂಡಾದ್ಮ್ಯಾಗ ಜೀರಿಗೆ ಹಾಕೊಂಡ್ರು. ಜೀರಿಗೆ ಹಾಕೊಂಡಿದ್ದಾದ್ಮ್ಯಾಗ ನೋಡ್ರಿ, ಕರ್ಬೇವು ಹಾಕೊಂಡ್ರು. ಕರ್ಬೇವು ಹಾಕೊಂಡಿದ್ಮ್ಯಾಗ ಏನು ಉಳ್ಳಾಗಡ್ಡಿ ಹೋಳಿ ಇಟ್ಕೊಂಡಿರಿ ಸಣ್ಣಂಗೆ, ಅವನ್ನೆಲ್ಲ ಹಾಕೊಂಡ ತಿರುವಾಡ್ಕೊಂಡ್ರು ನೋಡ್ರಿ. ಎಲ್ಲ ಹಾಕೊಂಡರು. ಹಾಕೊಂಡಿದ್ದಾದ್ಮ್ಯಾಗ ಚೆನ್ನಾಗಿ ತಿರುವಾಡಿ ತೊಗೊಳಕತ್ತರು. ತಿರುವಾಡಿ ನೋಡ್ರಿ ಹೆಂಗೆ ತಿರುವಾಡಕತ್ತರು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಇದ್ದಿತ್ತ, ಎಣ್ಣೆ ಹಾಕೊಂಡ್ರು. ಉಳ್ಳಾಗಡ್ಡಿ ಎಲ್ಲ ಚಂದಂಗೆ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೋಬೇಕ್ರಿ. ಭಾಳ ಅಷ್ಟು ಭಾಳ ಮೆತ್ತಗಾಗಬಾರ್ದು ರೀ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾಗೋ ತನಕ ಹುರ್ಕೋದ್ರಿ. ಹುರ್ಕೊಂಡಿದ್ದಾದ್ಮ್ಯಾಗ ಇದಕ್ಕೆ 2 ಟೊಮೆಟೊ ಸಣ್ಣಗೆ ಹೋಳಿ ಇಟ್ಕೊಂಡಿದ್ರು, ಅದನ್ನ ಹಾಕೊಳಕತ್ತಾರ ನೋಡ್ರಿ. ಟೊಮೆಟೊನೂ ಅಷ್ಟೆ ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೋಬೇಕು, ಅಂದ್ರನ ಪಲ್ಯ ಟೇಸ್ಟ್ ಬರ್ತೈತ್ರಿ.
ಇದಕ್ಕೆ ನೋಡಿರಿ, ಎಲ್ಲ ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ಟೊಮೆಟೊ ಹುರಿದಾದ್ಮ್ಯಾಗ ಒಂದು 2 ಚಮಚ ಅರಿಶಿಣ ಪುಡಿ ಹಾಕೊಂಡರಿ. ಅರಿಶಿಣ ಪುಡಿ ಎಲ್ಲ ಹಾಕೊಂಡ ಒಂದು ಸಲ ತಿರ್ವಾಡ್ಕೊಂಡು ತೊಗೊಂಡ್ರು. ನೋಡ್ರಿ ಹೆಂಗೆ ತಿರುವಾಡತ್ತಾರ ಅಂತ ಹೇಳಿ. ಇದಾದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳಕತ್ತಾರೆ, ಅಂದ್ರೆ ಖಾರದ ಪುಡಿ, ಕೆಂಪು ಖಾರದ ಪುಡಿ. ನೋಡಿರಿ, ನಿಮ್ಗೆ ಎಷ್ಟು ಖಾರ ಅದು ಬೇಕೋ ಅಷ್ಟು ನೋಡಿ ಅಳತೆಗೆ ತಕ್ಕಂಗೆ ಹಾಕೋಬೇಕ್ರಿ. ಇವ್ರು ನೋಡ್ರಿ, 1ರಿಂದ 1.5 ಚಮಚ ಅಷ್ಟು ಹಾಕೊಂಡ್ರು. ಈಗ ನೋಡ್ರಿ, ಮಸಾಲೆ ಖಾರ ಹಾಕೊಳಕತ್ತಾರು. ಮಸಾಲೆ ಖಾರ ಅದನ್ನು ರುಚಿಗೆ ತಕ್ಕಷ್ಟು ನೋಡಿ ಹಾಕೋಬೇಕ್ರಿ. ಈಗ ಅದೆಲ್ಲ ಹಾಕೊಂಡು ತಿರ್ವಾಡಿದ್ದಾದ್ಮ್ಯಾಗ ಮೊಳಕೆ ಕಾಳು ಏನು ಮೊಳಕೆ ಬಂದಿರುತ್ತೆ, ಮೊಳಕೆ ಕಾಳು ಇದ್ರಲ್ಲ ಅವನ್ನೆಲ್ಲ ಹಾಕೊಂಡ ಚೆನ್ನಾಗಿ ತಿರ್ವಾಡಿ ತೊಗೊಳಕ್ತಾರೆ ನೋಡ್ರಿ. ಎಷ್ಟು ಬೇಕು ಜರ ಜರ ಹಾಕೊಳಕ್ತಾರು, ಇಲ್ಲಂದ್ರೆ ಇದು ಬುಟ್ಟಿ ಸ್ವಲ್ಪ ಸಾಂದೈತೆ ಅಂತ ಹೇಳಿ ಅದ್ರಾಗ ಹಿಡ್ಸಂಗಿಲ್ಲ ರೀ. ಈಗ ನೋಡ್ರಿ, ಮತ್ತೊಂದು ಸ್ವಲ್ಪ ಏನು ಉಳ್ದಿದ್ದಿಲ್ಲ ಅವ್ನು ತೊಗೊಳಕ್ತಾರು. ಈಗ ನೋಡ್ರಿ, ಎಲ್ಲ ತೊಗೊಂಡ್ರು. ತೊಗೊಂಡಾದ್ಮ್ಯಾಗ ತಿರ್ಬ್ಯಾಡ್ ತೊಗೊಳಕ್ತಾರೆ ನೋಡ್ರಿ. ನೋಡ್ರಿ, ನಮ್ಮ ಕಡೆ ಎಲ್ಲ ಹಿಂಗೆ ರೀ, ಒಬ್ಬರ ಮನ್ಯಾಗ ಇನ್ನೊಬ್ರು ಬಂದು ಹಿಂಗೆ ಎಲ್ಲ ಅಡುಗೆ ಎಲ್ಲ ಮಾಡ್ತಾರೆ. ಇನ್ಕ ಒಬ್ರು ಬೇರೆದವ್ರು ಮಾಡಿದ್ರು, ಈಗ ಒಬ್ರು ಬೇರೆದವ್ರು ಮಾಡತ್ತಾರೆ ನೋಡ್ರಿ ಪಲ್ಯ. ಹಿಂಗಾಗಿ ನಮ್ಮ ಪಲ್ಯನೂ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿರು. ಎಲ್ಲ ಆದ್ಮ್ಯಾಗ ನಮ್ಮ.